ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ಜಾತಿ ಭ್ರಮೆ ನೀತಿ ಭ್ರಮೆ ಎಂಬ ಕರ್ಮಗಳ ಘಾಸಿ ಮಾಡಿ, ಜಾತಿ ಭ್ರಮೆ ನೀತಿ ಭ್ರಮೆ ಎಂಬ ಕರ್ಮಗಳ ಘಾಸಿ ಮಾಡಿ ಕಳೆಯ ಬಲ್ಲಡಾತ ಯೋಗಿ, ಕಳೆಯ ಬಲ್ಲಡಾತ ಯೋಗಿ. ಕ್ಷೇತ್ರಭ್ರಮೆ ತೀರ್ಥಭ್ರಮೆ ಎಂಬ ಕರ್ಮಗಳ ನೀಕರಿಸಿ ಕಳೆಯ ಬಲ್ಲಡಾತ ಯೋಗಿ. ಕ್ಷೇತ್ರಭ್ರಮೆ ತೀರ್ಥಭ್ರಮೆ ಎಂಬ ಕರ್ಮಗಳ ನೀಕರಿಸಿ ಕಡೆಯ ಬಲ್ಲ ಬಲ್ಲಡಾತ ಯೋಗಿ. ವೇದಭ್ರಮೆ ಪಾಷಾಣ ಭ್ರಮೆ ಎಂಬ ಕರ್ಮಗಳ ದೂಷಿಸಿ ಕಡೆ ಕಳೆಯ ಬಲ್ಲಡಾತ ಯೋಗಿ. ವೇದಭ್ರಮೆ ಪಾಷಾಣ ಭ್ರಮೆ ಎಂಬ ಕರ್ಮಗಳ ದೂಷಿಸಿ ಕಳೆಯ ಬಲ್ಲಡಾತ ಯೋಗಿ. ಲೋಕಕ್ಕಂಜಿ ಲೌಕಿಕವ ಮರೆಗೊಂಡು ನಡೆವಾತ ತೂತಯೋಗಿ ಎಂದಾತ ನಮ್ಮಂಬಿಗರ ಚೌಡಯ್ಯ. ಲೋಕಕ್ಕಂಜಿ ಲೌಕಿಕವ ಮರೆಗೊಂಡು ನಡೆವಾತ ತೂತಯೋಗಿ ಎಂದಾತ ನಮ್ಮಂಬಿಗರ ಚೌಡಯ್ಯ. ಇಲ್ಲಿ ಅಂಬಿಗರ ಚೌಡಯ್ಯನವರು ಒಂದು ಜಾತಿ ಮತ್ತು ಒಂದು ನೀತಿ, ಒಂದು ಕುಲ, ಇವು ಏನಿದಾವಲ್ಲ, ಈ ಮಾನವ ಕುಲವನ್ನೇ ಒಂದು ನಾಶ ಮಾಡುವಂಥ ಸಾಧನಗಳು, ಅಂದರೆ ಭ್ರಮೆಗಳು, ಹುಚ್ಚುತನ. ಯಾಕಂತ ಕೇಳಿದಾಗ, ಇಲ್ಲಿ ಸೃಷ್ಟಿಯೊಳಗೆ, ಈ ಪ್ರಕೃತಿಯೊಳಗೆ ಪ್ರತಿಯೊಂದು ಜೀವಿಯು ಒಂದೇ ತೆರನಾಗಿ ಬರ್ತೈತಿ. ಅದೇ ರೀತಿ ಮಾನವನು ಸಹಿತ ಒಂದೇ ಥರ. ಅಂದರೆ ಒಂದು ಹೆಣ್ಣು ಒಂದು ಗಂಡು ಅಲ್ಲಿ ಕೂಡಿದಾಗ ಅಲ್ಲಿ ಒಂದು ಮಗು ಜನನವಾಗ್ತತಿ. ಆದರೆ ಹುಟ್ಟುವುದು ಕೂಡೋದು ಒಂದೇ ಸ್ಥಳ ಇರ್ತದೆ. ಆದರೆ ಇಲ್ಲಿ ಶ್ರೇಷ್ಠತೆ ಹೆಚ್ಚು ಅನ್ನೋದಂತೂ ಎಲ್ಲಿ ಬರ್ತದೆ ಅದು? ಇದನ್ನು ಮನುಷ್ಯ ವಿಚಾರಣೆ ಮಾಡಲ್ಲ. ಆದರೆ ನಾನು ಶ್ರೇಷ್ಠ, ನಾನು ಶ್ರೇಷ್ಠ, ನನ್ನ ಜಾತಿ ಶ್ರೇಷ್ಠ, ನನ್ನ ಕುಲ ಶ್ರೇಷ್ಠ ಅಂತೇಳಿ ಒಂದು ದೊಡ್ಡ ಒಂದು ಭ್ರಮೆಯಿಂದ ಈ ಮಾನವ ಕುಲವನ್ನೇ ಒಂದು ನಾಶ ಮಾಡುವ ಹಂತಕ್ಕೆ ಈ ಮನುಷ್ಯ ಹೋಗಿದ್ದಾನೆ. ಹುಟ್ಟು ಹೇಗೆ ಒಂದೇನೋ ಬದುಕು ಅದೇ ರೀತಿ ಒಂದೇ ಇರ್ತದೆ. ಅಲ್ಲಿ ಹುಟ್ಟು ಮತ್ತು ಬದುಕು ಮತ್ತು ಸಾವು ಯಾವ ರೀತಿ ಒಂದೇ ಥರನಾದ ಹುಟ್ಟು ಇರ್ತತಿ, ಹಾಗೆ ಆ ಒಂದು ಮನುಷ್ಯನ ಒಂದು ಜೀವನವು ಒಂದೇ ಥರನಾಗಿರ್ತತಿ. ಎಲ್ಲರೂ ಕಣ್ಣಿಂದಾನ ನೋಡಬೇಕು, ಬಾಯಿಂದಾನ ಉಣಬೇಕು, ಮೂಗಿನಿಂದಾನ ಉಸಿರಾಡಬೇಕು.
ಹಾಂ, ಎಲ್ಲರೂ ಕಾಲಿಂದನೇ ನಡಿಬೇಕು, ಕೈಲಿಂದನೇ ಕೆಲಸ ಮಾಡಬೇಕು. ಆದರೆ ಆ ಜಾತಿಯವ ತಲೆಯಿಂದ ಕೆಲಸ ಮಾಡ್ತಾನೆ, ಈ ಜಾತಿಯವ ಕಾಲಿಂದ ಮಾಡ್ತಾನೆ, ಆ ಜಾತಿಯವಂಗೆ ಕಣ್ಣು ನೆತ್ತಿ ಮೇಲೆ ಅದಾವು, ಈ ಜಾತಿಯವಂಗೆ ತಳಗದವು ಕಾಲು ಕಣ್ಣು ಅಂತ ಹೇಳಿ ಏನಿಲ್ಲ. ಎಲ್ಲ ಮನುಷ್ಯ ಜೀವಿ ಪ್ರತಿಯೊಂದು ಒಂದೇ ಇರ್ತದೆ. ಮತ್ತು ಕೊನೆಗೆ ಸಾಯುವಾಗಲೂ ಸಹಿತಕ್ಕೆ ಒಂದೇ ಥರನೇ ಸಾವು. ಅಲ್ಲಿ ಅವಂಗೇನು ಹೆಚ್ಚಿನ ಕುಲದವಂಗೆ ಹೆಚ್ಚಿನ ಸಾವು, ಕಡಿಮೆ ಕುಲದವಂಗೆ ಕಡಿಮೆ ಸಾವು ಏನು ಅನ್ನೋದಿಲ್ಲ. ಎಲ್ಲರೂ ನೋವುಗಳನ್ನು ಅನುಭವಿಸಿ ಕೊನೆಗೆ ಅಲ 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 ಸಾಕಪ್ಪ ಈ ಜೀವನ ಅನಿಸಿ ಸಾಯೋದು. ಇನ್ನು ಬದುಕಬೇಕು ಬದುಕಬೇಕಂದ್ರೆ ಅದ್ರ ಸಾವು ನಮ್ಮನ್ನು ಬೀಳೋದಿಲ್ಲ, ಅದು ಕರ್ಕೊಂಡು ಹೋಗ್ತದೆ. ಹಾಗೆ ಎಲ್ಲ ಜೀವಿಗಳಿಗೆ ಒಂದೇ ತೆರನಾಗಿ ಇರುವಂಥ ಈ ಹುಟ್ಟು ಸಾವುಗಳ ಮಧ್ಯದಲ್ಲಿ ಈ ಜನ ಏನಿದಾರಲ್ಲ, ಇವ್ರೇನು ಮಾಡ್ಯಾರ, ಜಾತಿ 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 ಅಂತ ಹೇಳಿ ನಾ ಶ್ರೇಷ್ಠ ನಾ ಕನಿಷ್ಠ ಅವನು ಕನಿಷ್ಠ ಅಂತ ಹೇಳಿ ಈಗೇನು ಒಂದು ಅಡ್ಡ ಗೋಡೆಗಳನ್ನು ಕಟ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಇಲ್ಲಿ ಅಂಬಿಗರ ಚೌಡಯ್ಯನವರು ಏನು ಹೇಳ್ತಾ ಇದಾರೆ ಅಂದ್ರೆ, ಜಾತಿ ಭ್ರಮೆ ನೀತಿ ಭ್ರಮೆ ಎಂಬ ಕರ್ಮಗಳ ಘಾಸಿ ಮಾಡಿ ಕಡೆಯ ಬಲ್ಲ ಕಳೆಯ ಬಲ್ಲಡಾತ ಯೋಗಿ. ಅಂದರೆ ಯಾವುದೇ ಥರದ ಒಂದು ಜಾತಿ, ಆ ಜಾತಿಯ ಹುಚ್ಚು, ನಾನೇ ಹೆಚ್ಚು ಅವನು ಕಡಿಮೆ, ನಾನು ಹಾಗೆ ನಾನು ಹೀಗೆ, ನನ್ನ ಕುಲ ಶ್ರೇಷ್ಠ ಅಂತ ಏನು ಹೇಳ್ತಾರೆ, ಆ ಭ್ರಮೆಯನ್ನು ಬಿಡಬೇಕು. ಮತ್ತು ನಾನೇ ನೀತಿವಂತ, ನಾನೇ ಇಲ್ಲಿ ಶ್ರೇಷ್ಠ, ನಾನು ನಡೆದಿದ್ದೇ ಒಂದು ದಾರಿ ಅಂತ ಹೇಳಿ ಏನು ಒಂದು ನೀತಿ ಭ್ರಮೆ ಇರ್ತದಲ್ಲ, ಅದನ್ನು ಯಾರು ಈ ಕರ್ಮಗಳನ್ನು ಯಾರು ಘಾಸಿ ಮಾಡ್ತಾರ ಅವರು ಯೋಗಿ ಆಗ್ತಾರ. ಇವುಗಳನ್ನೆಲ್ಲ ಜಾತಿ ಮತ್ತು ನೀತಿ ಇವುಗಳನ್ನೆಲ್ಲ ಬಿಟ್ಟು ಯಾರು ನಿಲ್ತಾರ ಅತಿ ಮಾನವರಾಗಿ ಅವರು ಯೋಗಿ ಆಗ್ತಾರ ಅಂತ ಹೇಳ್ತಾರೆ ಅವರು. ಹಾಗೆ ಮುಂದೆ ಹೇಳ್ತಾರೆ, ಕ್ಷೇತ್ರ ಭ್ರಮೆ ತೀರ್ಥ ಭ್ರಮೆ ಎಂಬ ಕರ್ಮಗಳ ನೀಕರಿಸಿ ಕಳೆಯ ಬಲ್ಲಡಾತ ಯೋಗಿ. ಮತ್ತು ಇನ್ನೇನು ಒಂದು ಜಾತಿ ಆತು, ಕುಲ ಆತು, ಶ್ರೇಷ್ಠತೆ ಕನಿಷ್ಠತೆ ಅಲ್ಲಿ ಹೋತು. ಮುಂದೆ ಒಂದು ಕ್ಷೇತ್ರದ ಒಂದು ಭ್ರಮೆ ತುಂಬ ಜನಕ್ಕೆ ಹೋಗ್ಬಿಟ್ಟಿರ್ತದೆ. ಆ ಕ್ಷೇತ್ರ ಹೆಚ್ಚಿಂದು, ಈ ಕ್ಷೇತ್ರ ಹೆಚ್ಚಿಂದು, ಆ ನೆಲ ಹೆಚ್ಚಿಂದು, ಈ ನೆಲ ಕನಿಷ್ಠ ಅನ್ನೋದನ್ನು ಅವರು ಪದೇ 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 ಹೇಳ್ತಿರ್ತಾರೆ. ಮತ್ತು ಆ ನದಿಯ ನೀರು ಶ್ರೇಷ್ಠ, ಈ ನದಿಯ ನೀರು ಕನಿಷ್ಠ ಅನ್ನುವಂಥದ್ದು ಒಂದು ತಲೆ ತುಂಬ್ಕೊಂಡ್ರು ಬರ್ತಾರೆ. ಅದೇ ರೀತಿ ನಾವು ಮೊನ್ನೆ ಮೊನ್ನೆ ನೋಡಬೇಕು, ಅಲ್ಲಿ ಪುಣ್ಯಸ್ನಾನ ಮಾಡಿ ಬಂದರು, ಅಮೃತ ಸ್ನಾನ ಮಾಡಿ ಬಂದರು.
ನಾವು ಎಲ್ಲಿಯೋ ಹರಿಯುವಂಥ ಒಂದು ನದಿಗೆ ಹೋಗಿ ಒಂದು ದಿನ ಪುಣ್ಯಸ್ನಾನ ಮಾಡಿದ ಮೇಲೆ ನಮ್ಮ ಹುಟ್ಟಿನಿಂದ ಸಾಯುವವರೆಗೆ ನಮಗೆ ನೀರು ಕೊಡುವಂಥ ಈ ಭೂಮಿ, ಇಲ್ಲಿ ಹರಿಯುವಂಥ ಈ ನದಿಗಳು ನಮಗಿಲ್ಲಿ ಕನಿಷ್ಠ ಯಾಕೆ ಆಗ್ತಾವೆ ಅನ್ನೋದು ಆ ಜನಕ್ಕೆ ತಿಳಿಯೋದೇ ಇಲ್ಲ. ಯಾವುದು ನೀರನ್ನು ಅನುದಿನವೂ ನಾವು ಇಲ್ಲಿ ಕುಡಿತಾ ಇದ್ದೇವೆ, ಸೇವಿಸ್ತಾ ಇದ್ದೇವೆ, ಯಾವ ಭೂಮಿಯಲ್ಲಿ ನಾವು ಬೆಳೆಗಳನ್ನು ತಂದು ಆ ಬೆಳೆಗಳನ್ನು ಬೆಳಕೊಂಡು ನಮ್ಮ ಒಂದು ಆಹಾರವನ್ನು ನಾವು ಸೇವನೆ ಮಾಡ್ತೇವೆ, ಆ ಭೂಮಿ ನಮಗೆ ಕೊನೆಯವರೆಗೆ ಒಂದು ಅನ್ನ ಕೊಡುವಂಥ ಭೂಮಿ, ಒಂದು ನೀರನ್ನು ಕುಡಿಯುವಂಥ ಒಂದು ಹೊಳೆ, ಅವು ಯಾಕೆ ಕನಿಷ್ಠ ಆಗ್ತಾವೋ, ಇವ್ರಿಗೆ ಯಾಕೆ ಆ ಕಡೆ ದೂರ ಇದ್ದದ್ದು ಯಾಕೆ ಶ್ರೇಷ್ಠ ಆಗ್ತಾವೋ ಅನ್ನೋದು ಗೊತ್ತಾಗ್ತಾಯಿಲ್ಲ. ಅದು ಒಂದು ನಮೂನಿ ಸಮೂಹ ಸನ್ನಿ ಅಂತಾರಲ್ಲ, ಅದೊಂದು ಸನ್ನೆ. ಅದು ಅಲ್ಲಿ ಹೋದ್ರೆ ಶ್ರೇಷ್ಠ. ಹಾಗಾದರೆ ಇವರು ಅಲ್ಲಿ ಹೋಗಿ ಮುಳುಗಿ ಎದ್ದು ಬಂದುಬಿಟ್ರೆ, ಅದಕ್ಕೆ ಕುವೆಂಪು ಅವರು ಒಂದು ಕಡೆ ಹೇಳ್ತಾರೆ, ದಕ್ಷಿಣದ ಕಾಗೆ ಉತ್ತರದ ಗಂಗೆಯೊಳು ಮಿಂದು ಬಂದರೆ ಬಿಳಿಯಾಗಬಲ್ಲದೆ ಅಂತ ಹೇಳಿ. ಹಾಗೆ ಇವರೇನು ಅಲ್ಲಿ ಒಂದು ದಿನ ಮುಳುಗಿ ಬಂದುಬಿಟ್ರೆ ಇವ್ರು ಹೇಗೆ ಪುಣ್ಯವಂತರಾಗ್ತಾರೆ? ಮತ್ತು ಬರಬೇಕು, ಇಲ್ಲೇ ಜೀವಿಸಬೇಕು, ಈ ಭೂಮಿ ಮೇಲೆ ಇರಬೇಕು, ಮತ್ತು ಇಲ್ಲಿ ನೀರ ಕುಡಿಬೇಕು, ಮತ್ತು ಈ ತೀರ್ಥ ಭ್ರಮೆ ಮತ್ತು ಕ್ಷೇತ್ರ ಭ್ರಮೆ. ಇಲ್ಲ, ಆ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ದೊಡ್ಡ ದೇವರೈತಿ, ಅಲ್ಲಿರೋದು ಭಾಳ ಪವಾಡ ಐತಿ, ಅಂಥ ಪವಾಡದ ಕ್ಷೇತ್ರ ನಾವು ದರ್ಶನ ಮಾಡ್ಕೊಂಬರ್ಬೇಕು, ಅದಕ್ಕೆ ತೀರ್ಥಕ್ಷೇತ್ರ ಅಂತ ಏನು ಕರೀತಾರಲ್ಲ, ಈ ತೀರ್ಥಕ್ಷೇತ್ರಗಳು ಮತ್ತು ಇವೇನು ತೀರ್ಥ ಸ್ನಾನಗಳು, ಇವುಗಳ ಕರ್ಮಗಳನ್ನು ನಿರಾಕರಿಸಬೇಕು ಅಂತ ಹೇಳ್ತಾರೆ ಅವರೆಲ್ಲ ಅಂಬಿಗರ ಚೌಡಯ್ಯನವರು. ಯಾರು ಇವುಗಳನ್ನು, ನಾವು ನಿಂತ ನೆಲವೇ ನಮಗೆ ಸ್ವರ್ಗ, ನಾವು ಇಲ್ಲಿ ಕುಡಿಯುವಂಥ ನೀರೇ ನಮಗೆ ಪಾವನ ಅದು, ಅದಕ್ಕೆ ಜೀವಜಲ ಅಂತ ಏನು ನಾವು ಕರಿತೇವೆ, ಅದೇ ನಮಗೆ ಶ್ರೇಷ್ಠ. ನಮ್ಮನ್ನು ಯಾವುದು ದಿನಾಲು ಬದುಕಿಸ್ತೈತೆ ಅದೇ ಶ್ರೇಷ್ಠ ಹೊರತು ಎಲ್ಲೋ ಒಂದು ಕಡೆ ಹರಿಯುವಂಥ ನದಿ, ಎಲ್ಲೋ ಒಂದು ಕಡೆಯಿಂದ ಹರಿಯುವಂಥ ತೀರ್ಥ, ಆ ಕ್ಷೇತ್ರ ಅಲ್ಲೇ ನಮಗೆ ಶ್ರೇಷ್ಠ ಆಗೋದಿಲ್ಲ. ಅದನ್ನು ಯಾರು ನಿರಾಕರಿಸ್ತಾರ, ಆ ಭ್ರಮೆಯಿಂದ ದೂರ ಬರ್ತಾರಲ್ಲ, ಅವರು ನಿಜವಾದ ಯೋಗಿ ಅಂತ ಹೇಳಿ ಇಲ್ಲಿ ಅಂಬಿಗರ ಚೌಡಯ್ಯನವರು ಇಲ್ಲಿ ಹೇಳ್ತಿದ್ದಾರೆ. ಅದೇ ರೀತಿ ಮುಂದೆ ಏನು ಹೇಳ್ತಾರೆ, ವೇದ ಭ್ರಮೆ ಪಾಷಾಣ ಭ್ರಮೆ ಎಂಬ ಕರ್ಮಗಳ ದೂಷಿಸಿ ಕಳೆಯಬಲ್ಲಡಾತ ಯೋಗಿ. ಇನ್ನು ಅನೇಕರಿಗೆ ಈ ವೇದ, ಆಗಮ, ಉಪನಿಷತ್ತು, ಶಾಸ್ತ್ರ, ತರ್ಕ ಇದ್ರ ಬಳ್ಳಿ ಬಗ್ಗೆ ಭಾಳ ಹುಚ್ಚು ಇರ್ತೈತಿ ಇಲ್ಲಿ. ಅಂದರೆ ಏನು ಹುಚ್ಚು ಅಂದ್ರೆ ಅಲ್ಲೇನೋ ಒಂದು ಪಾಂಡಿತ್ಯವನ್ನು ಅವರು ಸಾಧಿಸಿರ್ತಾರೆ, ಅದನ್ನು ಕಲಿತಿರ್ತಾರೆ. ಅದಕ್ಕೆ ಅವರು ಏನು ಮಾಡ್ತಾರೆ, ಇತರೆ ಜನರಿಗೆ ನಾನು ಪಂಡಿತ ಅದೀನಿ, ನಾನು ಅದನ್ನು ಕಲ್ತೇನೆ, ವೇದ ಅಧ್ಯಯನ ಮಾಡೇನಿ, ಶಾಸ್ತ್ರ ನನಗೆಲ್ಲ ಗೊತ್ತು, ಪುರಾಣ ಎಲ್ಲ ಅರ್ಥಗಂಡು ಕುಡಿದು ಬಿಟ್ಟೇನಿ ಅಂತ ಇಲ್ಲಿ ಹೇಳಿ ಅವ್ರು ಏನು ಮಾಡ್ತಾರೆ, ಒಂದು ಭ್ರಮೆಯೊಳಗಿರ್ತಾರೆ ಅವರು. ಆದರೆ ನಾನೇ ಒಂದು ದೊಡ್ಡ ಮನುಷ್ಯ ಅನ್ನುವ ಹಾಗೆ ಒಂದು ಆ ಭ್ರಮೆಯೊಳಗೆ ಯಾರು ಇರ್ತಾರಲ್ಲ, ಆ ಭ್ರಮೆಯಿಂದ ಯಾರು ಹೊರಗೆ ಬರ್ತಾರಲ್ಲ ಅವರು ನಿಜವಾದ ಯೋಗಿ ಅನ್ನೋದನ್ನು ಇಲ್ಲಿ ಅಂಬಿಗರ ಚೌಡಯ್ಯನವರು ಇಲ್ಲಿ ಹೇಳ್ತಾರೆ. ಹಾಗೆ ಮುಂದೇನು ಹೇಳ್ತಾರೆ, ಲೋಕಕ್ಕಂಜಿ ಲೌಕಿಕವ ಮರೆದು ನಡೆವಾತ ತೂತ ಯೋಗಿ ಅಂದಾತ ಅಂಬಿಗರ ಚೌಡಯ್ಯ. ಹಾಗೂ ಒಂದು ವೇಳೆ ಇಲ್ಲಿ ಭಾಳ ಜನ ಸ್ವಾಮಿಗಳಿರ್ಬೋದು, ದೊಡ್ಡ ದೊಡ್ಡ ಮಠಾಧೀಶರಿರ್ಬೋದು, ಇವರಿಗೆ ಜ್ಞಾನ ಬುದ್ಧಿ ಎಲ್ಲ ಇರ್ತೈತೆ, ತಿಳ್ಕೊಂಡಿರ್ತಾರೆ ಅವರು, ಎಲ್ಲ ಈ ಥರ ಇದೆ ಅನ್ನೋದು ಗೊತ್ತಿರ್ತೈತೆ. ಗೊತ್ತಿದ್ದರೂ ಸಹಿತ ಅವ್ರು ಏನು ಮಾಡ್ತಾರಂದ್ರೆ ಲೋಕಕ್ಕೆ ಅಂಜಿಸ್ತಾರೆ ಅವರು, ಅಂದರೆ ಜನರಿಗೆ ಅಂಜುತ್ತಾರೆ ಅವರು. ಏ ನಾನು ಗಣಪತಿ ಪೂಜೆ ಮಾಡಿ ಹೊಡೆದ್ರೆ ಜನ ನನ್ನ ಮಠಕ್ಕೆ ಬರೋದಿಲ್ಲ, ಬನ್ನಿ ಗಿಡದ ಪೂಜೆ ಮಾಡಲಿಕ್ಕೆ ನಾನು ಮಠಕ್ಕೆ ಜನ ಬರೋದಿಲ್ಲ, ಲಕ್ಷ್ಮೀ ಪೂಜೆಗೆ ಕರೆದಾಗ ನಾನು ಹೋಗಲಿದ್ರೆ ನನ್ನ ಮಠಕ್ಕೆ ಜನ ಬರೋದಿಲ್ಲ ಅಂತ ಹೇಳಿ ಇವೇನು ಕೆಲವೊಂದು ಲೋಕಕ್ಕೆ ಅಂಜಿಸ್ತಾರಲ್ಲ, ಅಲ್ಲಿ ಮೂಲ ತತ್ವ ಏನಿದೆ ಅದನ್ನು ಬಿಟ್ಟುಬಿಡ್ತಾರೆ ಅವರು. ಅವ್ರಿಗೆ ಗೊತ್ತಿರ್ತದೆ ಅದು ಮೂಲ ತತ್ವ ಏನಿದೆ, ಇದು ಯಾವ ರೀತಿ ದೇವರ ಒಂದು ಸ್ವರೂಪ ಇದೆ, ಯಾವ ರೀತಿ ನಾವು ಬದುಕಬೇಕು ಎಲ್ಲ ಗೊತ್ತಿರ್ತೈತೆ. ಗೊತ್ತಿದ್ದರೂ ಸಹಿತಕ್ಕೆ ಹೊರ ಜಗತ್ತಿಗೆ ಅವರು ಅಂಜುತ್ತಾ ಇರ್ತಾರೆ, ಅವ್ರು ಹೆದರ್ತಾ ಇರ್ತಾರೆ. ಅವ್ರು ಎಲ್ಲಿ ಅವ್ರು ನಮ್ಮ ಮಠಕ್ಕೆ ಬರೋದಿಲ್ಲೋ ಏನೋ, ಎಲ್ಲಿ ನಮ್ಗೆ ಅವ್ರು ಕಾಣಿಕೆ ಕೊಡೋದಿಲ್ಲೋ ಏನೋ ಅನ್ನುವಂಥ ಒಂದು ಅಂಜಿಕೆ ಅವರಲ್ಲಿ ಇರ್ತೈತಿ. ಹಾಗೆ ಆ ರೀತಿ ಒಂದು ಅಂಜಿ ಮರೆಗೊಂಡು ನಡೆವಾತ. ಅಂದರೆ ಎಲ್ಲ ಅದನ್ನು ಲೋಕಕ್ಕೆ ಅಂಜಿ ಅದನ್ನು ಮೆರೆಸಿಕೊಂಡು ಮೂಲ ತತ್ವವನ್ನು ಯಾರು ಬಿಟ್ಟು ಬದುಕ್ತಾರಲ್ಲ ಅಂತಹ ಯೋಗಿ ಅಲ್ಲ ಅವ ತೂತ ಯೋಗಿ ಅಂತ ಹೇಳಿ ಅಂಬಿಗರ ಚೌಡಯ್ಯರು ಅವರಿಗೆ ಬಿರುದಾಂಕಿತವನ್ನು ಇಲ್ಲಿ ಕೊಡ್ತಾರೆ ಅವರು. ಅಲ್ಲಿ ಜಾತಿ ಭ್ರಮೆ, ನೀತಿ ಭ್ರಮೆ, ಈ ಕರ್ಮ ಬಿಡಿಸಿದವ ಅಲ್ಲಿ ಯೋಗಿ ಆಗ್ತಾನ. ಕ್ಷೇತ್ರ ಭ್ರಮೆ, ತೀರ್ಥ ಭ್ರಮೆ, ಈ ಕರ್ಮವನ್ನು ನಿರಾಕರಿಸಿದವ ಯೋಗಿ ಆಗ್ತಾನ. ವೇದ ಭ್ರಮೆ, ಪಾಷಾಣ ಭ್ರಮೆಯನ್ನು ಬಿಟ್ಟವ ಅಲ್ಲಿ ಯೋಗಿ ಆಗ್ತಾನ. ಆದರೆ ಈ ಲೋಕದ ಜನಗಳಿಗೆ ಅಂಜಿ ಮೂಲ ತತ್ವವನ್ನು ಬಿಟ್ಟು ಮೂಲ ಒಂದು ಸಿದ್ಧ ಇದನ್ನೇನಿದಲ್ಲ, ಆ ವಚನ ಸಾಹಿತ್ಯ ಇರ್ಬೋದು, ಗುರು ಬಸವಣ್ಣನವರು ಕೊಟ್ಟಂಥ ಇಷ್ಟಲಿಂಗ ಇರ್ಬೋದು, ಇವುಗಳನ್ನೆಲ್ಲ ಬಿಟ್ಟು ಇವುಗಳನ್ನು ಭಕ್ತರಿಗೆ ಚೆನ್ನಾಗಿ ಬೋಧನೆ ಮಾಡದೆ, ತಿಳಿಪಡಿಸದೆ, ನೀವು ಹೆಂಗೆ ಹೇಳ್ತೀರಿ ಹಂಗೆ. ಎಷ್ಟೋ ಮಂದಿ ಹಲಿಗೆ ಬಡಿಯೋ ಕಾರ್ಯಕ್ರಮ ಉದ್ಘಾಟನೆ ಮಾಡೋ ಸ್ವಾಮಿಗಳದಾರ. ಎಷ್ಟೋ ಮಂದಿ ಅಲ್ಲಿ ನೋಡ್ಬೇಕು, ಅನೇಕ ಅನೇಕ ಅವರ ಆಚರಣೆಗಳನ್ನು ನೋಡಿದಾಗ ಒಂಥರ ವಿಚಿತ್ರ ಆಗ್ತದೆ. ಹಾಗೆ ಆ ಲೋಕಕ್ಕಂಜಿ ನಡೆಯುವಂಥ ಇದ್ದವ, ನಡೀತಾ ಇದ್ದವ ಅವನು ಏನಾಗ್ತಾನಂದ್ರೆ ತೂತ ಯೋಗಿ ಆಗ್ತಾನ ಅಂಥೇಳಿ ಇಲ್ಲಿ ಅಂಬಿಗರ ಚೌಡಯ್ಯನವರು ಈ ವಚನದಲ್ಲಿ ನಮಗೆ ಒಂದು ಸಂದೇಶವನ್ನು ಕೊಡ್ತಾರೆ. ಅದಕ್ಕೋಸ್ಕರ ನಾವು ಜನಕ್ಕೆ ಅಂಜಿ ನಡೆಯುವ ಪೂರ್ವದಲ್ಲಿ ಮನಕ್ಕೆ ಅಂಜಿ ನಡಿಬೇಕು. ಅದಕ್ಕೆ ಅಲ್ಲಿ ಸರ್ಪಭೂಷ ಶಿವಯೋಗಿಗಳು ಹೇಳ್ತಾರೆ, ಜನಕ್ಕಂಜಿ ನಡೆದರೆ ಏನುಂಟು, ಮನಕ್ಕಂಜಿ ನಡೆ ನೀನು. ನಿನ್ನ ಒಳಗಡೆ ಅಂತರಂಗದಲ್ಲಿ ನಡೆಯುವಂಥ ಕ್ರಿಯೆಗಳು ಜನಕ್ಕೆ ಗೊತ್ತಿರೋದಲ್ಲ, ಅದು ನಿನಗೆ ಗೊತ್ತಿರ್ತಾವೆ. ಅದಕ್ಕೋಸ್ಕರ ನಿನ್ನ ಮನಕ್ಕೆ ನೀನು ಅಂಜಿ ನಡಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ಇಲ್ಲಿ ಅಂಬಿಗರ ಚೌಡಯ್ಯನವರು ಹೇಳುವ ಹಾಗೆ ಆ ಜನರು, ಬಹು ಜನರು ಏನು ಹೇಳ್ತಾರ ಅದಕ್ಕೆ ಅಂಜಿ ಅದರ ಹಾಗೆ ನಡೆಯೋ ಬದಲು ಮೂಲ ತತ್ವ ಏನಿದೆ, ನಮ್ಮ ಧರ್ಮ ಏನಿದೆ, ನಮ್ಮ ಶರಣರು ಯಾವ ಮಾರ್ಗವನ್ನು ಹಾಕಿಕೊಟ್ಟಿದ್ದಾರೆ ಅದರಲ್ಲಿ ನಾವು ನಡಿಬೇಕೇ ಹೊರತು ಈ ಲೋಕದ ಜನರಿಗೆ ಅಲ್ಲಿ ನಾವು ಅಂಜಿ ನಡಿಬಾರ್ದು ಅನ್ನೋದನ್ನು ಇಲ್ಲಿ ಅಂಬಿಗರ ಚೌಡಯ್ಯನವರು ಈ ವಚನದಲ್ಲಿ ನಮಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಸಹಿತ ಎಲ್ಲ ಭ್ರಮೆಗಳನ್ನು ಬಿಟ್ಟು ಈ ಮನುಷ್ಯ ಬಂದದ್ದು ಒಂದೇ ತೆರನಾಗಿ, ಮತ್ತು ಒಂದೇ ಥರ ಜೀವನ, ಒಂದೇ ಥರ ಬದುಕು, ಒಂದೇ ಥರ ಸಾವು, ಇವುಗಳನ್ನೆಲ್ಲ ಅರ್ಥ ಮಾಡಿಕೊಂಡು ನಾವು ನಡಿಬೇಕು. ಎಲ್ಲರೂ ನಮ್ಮವರೇ ಅಂತ ಹೇಳಿ ನಾವು ತಿಳ್ಕೊಂಡು ಅಪ್ಪಿಕೊಳ್ಬೇಕು ಅನ್ನುವಂಥ ಒಂದು ಭಾವ ನಮಗೆ ಬರಬೇಕಂದ್ರೆ ನಾವು ಮತ್ತೆ ಏನು ಮಾಡ್ಕೊಂಡು ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಅಂಥ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.